Sanjevani.
ಈಗ ತಮ್ಮ ಯಜಮಾನರು ಶಿವರಾಜ್ ಅವರು ಯುದ್ಧಕ್ಕೆ ಹೋಗ್ತಾ ಇದ್ದಾರೆ, ಸೇನೆಯವರಿಗೆ ಬುಲಾವ್ ಮಾಡಿದೆ, ಈಗಷ್ಟೇ ಮದುವೆ ಆಗಿದೆ ತಮ್ಮ, ಏನಂತೀರಿ?
ಅವ್ರಿಗೆ ರಿಕಾಲ್ ಆಗಿದೆ ಒಂದ್ ವಾರದಿಂದ, ಅವ್ರು ಇವತ್ತು ಹೋಗ್ತಾ ಇದ್ದಾರೆ. ದೇಶಕ್ಕೆ ಈ ತರ ಯುದ್ಧ ನಡೀತಿದೆ ಅಂದ್ಮೇಲೆ ಅವ್ರು ಹೋಗ್ಲೇಬೇಕಾಗತ್ತೆ. ಹಂಗಾಗಿ ಹೋಗ್ ಬರ್ಲಿ, ಅದ್ರ ಜಯ.
ಏನಂತ ಕಳಿಸ್ಕೊಡ್ತಾ ಇದ್ದೀರಿ? ಏನಂದ್ರೆ ಅವರು?
ಯುದ್ಧದಲ್ಲಿ ಜಯಶಾಲಿ ಆಗ್ಲಿ ಅಂತ ಹೆಮ್ಮೆಯಿಂದ ಕಳ್ಸಿಕೊಡ್ತೇವ್ರಿ.
ಭಾರತೀಯ ಸೇನೆಗೆ ಏನಂತೀರಿ?
ಭಾರತೀಯ ಸೇನೆಗ್ರಿ, ಭಾರತೀಯ ಸೈನಿಕರಿಗೆ ಯಾವುದೇ ರೀತಿಯ ಪ್ರಾಣಿ ಹಾನಿ ಆಗದೆ ಈ ವಿಜಯಶಾಲಿಯಾಗಿ ಬರ್ಲಿ ಅಂತ ಆಶಿಸ್ತೀನಿ.
ಈಗಷ್ಟೇ ನಿಮ್ದು ಎಂಗೇಜ್ಮೆಂಟ್ ಆಗಿದೆ, ಈಗ ತಮಗೆ ಬುಲಾವ್ ಬಂದಿದೆ ಸೇನೆಯಿಂದ, ಏನಂತೀರಿ?
ಹಾ. ಹಾ ಸರ್. ನಾ ಹೋಗಕ್ ರೆಡಿ ಇದ್ದೇನೆ. ನನಗೂ ಕಾಲ್ ಬಂದಿದೆ.
ಏನ್ ಅಳಕ್ಕಿಲ್ಲ?
ಏನಿಲ್ಲ ಸರ್, ಫಸ್ಟ್ ದೇಶ ಸೇವೆ, ಆಮೇಲೆ ನಮ್ದೆಲ್ಲ. ನಾವ್ ಏನೆಲ್ಲ ಹೋಗಿ ಬಂತಂದ್ರೆ ಹೋಗಿ ಕಳಿಸ್ಕೊಡ್ತೀವಿ ಅಂದಾರೆ, ಹೋಗಿ ಬಂತ ಹೇಳಿದ್ದಾರೆ.
ಏನಂತಾರ ಅಪ್ಪ ಅವ್ವ? ನಿಮ್ಮ ಭಾವಿ ಪತ್ನಿ ಅವ್ರಿಗೆ ಏನಂದ್ರು?
ಏನಿಲ್ಲ, ಹೋಗಿ ಬಂತ ಹೇಳಿದ್ದಾರೆ, ಹೋಗಿ ಬಂತ ಖುಷಿಯಿಂದ ಕಳಿಸ್ಕೊಡತ್ತ.
ಖುಷಿಯಿಂದ ಕಳಿಸ್ಕೊಡ್ತಾರೆ. 2 ವಾರದ ಹಿಂದೆ ಅಷ್ಟೇ ತಮ್ಮ ಮದುವೆ ಆಗಿದೆ.
ಹಾ ಸರ್.
ಈಗ ನಿಮ್ಗೆ ಯುದ್ಧಕ್ಕೆ ಕರೆ ಬಂದಿದೆ, ಏನಂತೀರ?
ಹಾ. ಏನಿಲ್ಲ ಸರ್, ದೇಶದ ಮೊದಲಲ್ರಿ ಭಾರತೀಯ ಸೇನೆಗೆ ಇಷ್ಟಪಟ್ಟು ಸೇರಿದ್ದು. ಇದು ಬಹಳ ಹೆಮ್ಮೆ ತರುವಂತ ಕೆಲಸ. ನಮಗೂ ಯುದ್ಧದ ಭಾಗಿಯಾಗುವಂತ ಸೌಭಾಗ್ಯ ಸಿಕ್ಕತ್ರಿ. ಅದಕ್ಕಾಗಿ ಹೊಂಟೇವ್ ನಾವು, ರಿಕಾಲ್ ಆಗಿ ಹೊಂಟೇವ್ ಸರ್, ಕರ್ದಾರ್ರಿ.
ಎಲ್ಲಿಗೆ ಹೋಗ್ತೀರಿ?
ಈಗ jammukashmir ಹೊಂಟೇವ್.
ಜಮ್ಮು ಕಾಶ್ಮೀರ.
ಹಾ, ನಮ್ಮ ತಮ್ಮ ಸರ್.
ನಿಮ್ಮ ಅಣ್ಣನು ತಮ್ಮ ಅವರು ಹೋಗಿದ್ರು.
ಹಾ, ಅವ್ರು ಹೋಗಿದ್ದಾನೆ ಸರ್, ನಿನ್ನೆ ಜಾಯ್ನ್ ಆಗಿದ್ದಾನೆ.
ಏನಂತೀರಲ್ಲ, ಕುಟುಂಬ ಬಿಟ್ಟು ಹೋಗ್ಬೇಕು, ಈಗಷ್ಟೇ ಮದುವೆ ಆಗಿದೆ.
ಏನ್ ಸರ್, ಹೋಗ್ಬೇಕಲ್ಲ ಸರ್. ನಾವು ನಮ್ಮ ಕುಟುಂಬ ನೋಡಿದ್ರೆ ಪೂರ ದೇಶದ ನಮ್ಮ ಕುಟುಂಬ ಅಂತ ತಿಳ್ಕೊಂಡೇವ್ರಿ. ಪೂರ ಫಸ್ಟ್ ದೇಶ ನೋಡಿ ಆಮೇಲೆ ನೋಡೋಣ್ರಿ.
ಮನೆಯವ್ರೆಲ್ಲ ಏನ್ ಹೇಳ್ತಿದ್ದಾರೆ?
ಹೇಳ್ತಾರೆ, ಖುಷಿಯಿಂದ ಹೋಗಿ ಬರ್ಲಿ ಅಂತ ಹೇಳ್ತಾರ್ರಿ. ಹಾ, ಅದಕ್ಕಾಗಿ ಕಳ್ಸ್ಕೊಡತ್ತಾರ್ರಿ ಅವ್ರು, ಖುಷಿಯಿಂದ ಹೋಗಿ ಬರ್ತೀವ್ರಿ.
ಈಗಾಗಲೇ pakistan ಯುದ್ಧ ಸ್ಟಾರ್ಟ್ ಆಗಿದೆ. ಆದ್ರೆ ನಮ್ಮ ಭಾರತ ದೇಶ ಶಾಂತಿಯ ಭಾರತ. ಆದರೂ ಕೂಡ pakistan ದವರು ಯುದ್ಧವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ನಮ್ಮಲ್ಲಿ ಸುಮಾರು 40 ಜನ ಸೈನಿಕರಿದ್ದಾರೆ. ಇವಾಗ 4 ಜನ ಸೈನಿಕರು ಈಗ ರೀಸೆಂಟ್ಲಿ ಒಂದು ವಾರದೊಳಗೆ ಮದುವೆ ಆಗಿದೆ, ಒಬ್ಬರು ಎಂಗೇಜ್ಮೆಂಟ್ ಆಗಿದೆ. ಅವರು ಕರೆ ಬಂದ ತಕ್ಷಣ ಇವಾಗ ಹೋಗ್ಬೇಕಂತ ಅವರು ನಿರ್ಧಾರ ಮಾಡ್ಕೊಂಡಿದ್ದಾರೆ. ಅಸುಂಡಿ ಗ್ರಾಮದ ವತಿಯಿಂದ ಅವ್ರಿಗೆಲ್ಲರೂ ನಾವು ಗ್ರಾಮ ಪಂಚಾಯತಿ ಅಸುಂಡಿ ಊರ ಹಿರಿಯರ ವತಿಯಿಂದ ಅವರಿಗೆ ನಾವು ಶುಭಾಶಯನ ಕೋರ್ತೇವೆ. ನಮ್ಮ ಭಾರತ ದೇಶ ಯುದ್ಧದಲ್ಲಿ ಜಯಶಾಲಿ ಆಗಲಿ, ಯಾಕೆ ಬರ್ಲಿ ಅಂತೇಳಿ ನಾವು ಅಸುಂಡಿ ಗ್ರಾಮದಿಂದ ಅವರಿಗೆ ಶುಭ ಹಾರೈಸ್ತೇವೆ.